ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಇವತ್ತು ಒಂದು ಆರೋಗ್ಯಕಾರಿ ಸೂಪನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದರಿಂದ ಅದ್ಭುತ ಪ್ರಯೋಜನವನ್ನು ಪಡ್ಕೊಳ್ಬಹುದು. ಪ್ರತಿಯೊಬ್ಬರು ಕುಡಿಲೇಬೇಕಾದಂಥ soup. ಇದರ ಪ್ರಯೋಜನ ನಿಮಗೆ ಗೊತ್ತಾದರೆ ನೀವು ಖಂಡಿತ ಆಶ್ಚರ್ಯ ಪಡ್ತೀರಾ. ಹೇಗೆ, ಯಾವ soup, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇದಾಗಿ ಬಾರ್ಲಿ ಬೇಕು. ಯಾಕೆಂದರೆ ನಾನಿವತ್ತು ರೆಡಿ ಮಾಡ್ತಿರೋದು ಬಾರ್ಲಿ ವೆಜಿಟೇಬಲ್ soup. ಬಾರ್ಲಿ ಕರುಳಿನ ಚಲನೆಯನ್ನು ವೇಗಗೊಳಿಸುತ್ತೆ, ಮಲಬದ್ಧತೆ ನಿವಾರಣೆ ಮಾಡುತ್ತೆ, ಪೈಲ್ಸನ್ನು ನಿವಾರಣೆ ಮಾಡುತ್ತೆ, ಕಿಡ್ನಿಯಲ್ಲಿನ ಕಲ್ಲುಗಳ ನಿವಾರಣೆಗೂ ಕೂಡ ಇದು ತುಂಬ ಸಹಾಯಕಾರಿ, ಮಧುಮೇಹ ನಿವಾರಣೆಗೂ ಕೂಡ ಇದು ತುಂಬ ಪ್ರಯೋಜನಕಾರಿ, ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ, ಹಾರ್ಟಿಗೆ ಒಳ್ಳೆಯದು, ಕರುಳಿನ ಕ್ಯಾನ್ಸರನ್ನು ತಡೆಯುತ್ತೆ ಸ್ನೇಹಿತರೆ. ಉತ್ತಮ ಮೂತ್ರವರ್ಧಕ ಅನ್ಬೋದು, ದೇಹದ ವಿಷಕಾರಿ ಅಂಶವನ್ನು ಹೊರಗಡೆ ಹಾಕುತ್ತೆ. ಇದ್ರ ಜೊತೆಗೆ ನಮಗೆ ತರಕಾರಿಗಳು ಬೇಕಾಗುತ್ತೆ. ಅದಕ್ಕೆ ನಾನು ಕಾರ್ನ್ ತೊಗೊಂಡಿದ್ದೀನಿ, ಮತ್ತು ಬೀನ್ಸ್, ಹುರುಳಿಕಾಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಕ್ಯಾರೆಟನ್ನು ಕೂಡ ನಾನಿಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ನಾನು ಮೊದಲೇ ಒಂದೂವರೆ ಲೋಟದಷ್ಟು ಅಥವಾ ಎರಡು ಲೋಟದಷ್ಟು ನಿಮಗೆ ಎಷ್ಟು soup ಬೇಕಾಗುತ್ತೋ ನೋಡಿಕೊಂಡು ನೀರನ್ನು ನಾನು ಆಲ್ರೆಡಿ ಕಾಯಿಸ್ಕೊಂಡಿದ್ದೀನಿ. ಬಿಸಿಯಾಗಿರುವಂತಹ ನೀರಿಗೆ ನಾನು ಕಾರ್ನ್ ಮತ್ತು ಬೀನ್ಸ್ ಮತ್ತು ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ತರಕಾರಿ ಬೇಯಬೇಕು ಸ್ವಲ್ಪ ಹೊತ್ತು, ತುಂಬ ಚೆನ್ನಾಗಿ ಬೇಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಬೆಂದರೆ ಸಾಕಾಗುತ್ತೆ ತರಕಾರಿ. ತರಕಾರಿಯನ್ನು ನಾವು ನೀರಲ್ಲಿ ಬೇಯಿಸ್ಕೊಳ್ಳೋಣ. ಈ soup ನಮ್ಮ ಆರೋಗ್ಯವನ್ನು ಹೆಚ್ಚಿಸೋದ್ರ ಜೊತೆಗೆ ದೇಹದ ತೂಕವನ್ನು ಕೂಡ ಕಡಿಮೆ ಮಾಡುತ್ತೆ. ಯಾರು diet ಮಾಡ್ತಿರ್ತಾರೆ, ದೇಹದ ತೂಕ ಕಡಿಮೆ ಆಗಬೇಕು ಅಂದ್ಕೊಂಡಿರ್ತಾರೆ, ಅಂಥವ್ರು ಈ ಸೂಪನ್ನು ಕುಡಿದ್ರೆ ಒಳ್ಳೆ ಪ್ರಯೋಜನ ಸಿಗುತ್ತೆ. ನೋಡಿ, ಸ್ವಲ್ಪ ಉಪ್ಪನ್ನ ಹಾಕಿ ನಾನು ತರಕಾರಿಯನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನು ಸೇವನೆ ಮಾಡೋದ್ರಿಂದ ನಿಮಗೆ ತುಂಬ ಬೇಗ ಹಸಿವಾಗೋದಿಲ್ಲ. ನೋಡಿ, ನಾನು ಬಾರ್ಲಿಯನ್ನು ಪೌಡರ್ ಮಾಡ್ಕೊಂಡಿದ್ದೀನಿ. ಪೌಡರ್ ಮಾಡಿ ತಗೊಳ್ತಾ ಇದ್ದೀನಿ. ಸ್ವಲ್ಪ ತರಿ ತರಿಯಾಗೇ ಇರಲಿ, ಸಂಪೂರ್ಣವಾಗಿ ಪೌಡರ್ ಆಗಿರೋದು ಬೇಡ. ಬಾರ್ಲಿಯನ್ನು ಹಾಗೆ ಹಾಕಿದ್ರೆ ಅದು ಬೇಯೋದಕ್ಕೆ ತುಂಬ ಟೈಮ್ ಬೇಕಾಗತ್ತೆ. ಅದಕ್ಕೆ ನಾವು ಅದನ್ನು ಪೌಡರ್ ಮಾಡಿ ಹಾಕ್ಕೊಳ್ಬೇಕು. ತರಕಾರಿ ಬೆಂದಿದೆ ಅಂದಾಗ ನಾವು ಈ ಒಂದು ಬಾರ್ಲಿಯ ಪೌಡರನ್ನು, ಎರಡು ಸ್ಪೂನ್ ಬಾರ್ಲಿ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಇನ್ನೊಂದು ಮೂರು ನಿಮಿಷದಷ್ಟು, ಒಂದು ಎರಡರಿಂದ ಮೂರು ನಿಮಿಷದಷ್ಟು ನಾವು ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ನಂತರ ಬೆಂದಿದೆ ಅಂದಾಗ ಸ್ವಲ್ಪ ಪ್ರಮಾಣದಲ್ಲಿ ಕಾಲು ಚಮಚಕ್ಕಿಂತ ಕಡಿಮೆ ಆಗುವಷ್ಟು ನಾನು ಇದಕ್ಕೆ ಪೆಪ್ಪರ್ ಪೌಡರ್, ಮೆಣಸಿನ ಪುಡಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಡೈಜೆಷನ್ಗೂ ಕೂಡ ತುಂಬ ಸಹಾಯ ಮಾಡುತ್ತೆ, ದೇಹದ ಕೊಬ್ಬನ್ನು ಕೂಡ ಕರಗಿಸುತ್ತೆ. ಬಾರ್ಲಿ ದೇಹದ ಕೆಟ್ಟ ಕೊಬ್ಬನ್ನು ಕರಗಿಸುತ್ತೆ ಅಂತಲೇ ಹೇಳ್ಬೋದು. ರಕ್ತದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲನ್ನು ಇದು ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ವೆಯ್ಟ್ ಲಾಸ್ಗೆ ತುಂಬ ಪ್ರಯೋಜನಕಾರಿ, ಎಲ್ಲರೂ ಸೇವನೆ ಮಾಡ್ಬೋದು. ನಂತರ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡು ಇದನ್ನು ನಾವು ಬಿಸಿಯಾಗಿರ್ಬೇಕಾದ್ರೇ ಸೇವನೆ ಮಾಡಿದ್ರೆ ಅದ್ಭುತ ಪ್ರಯೋಜನ ಸಿಗುತ್ತೆ. ಹೊಟ್ಟೆ ತುಂಬ್ದಂಗಿರುತ್ತೆ, ಡೈಜೆಷನ್ ಕೂಡ ಚೆನ್ನಾಗಾಗತ್ತೆ. ಪ್ರತಿಯೊಬ್ಬರೂ ಕುಡಿಬಹುದು, ಎಲ್ಲರ ಆರೋಗ್ಯಕ್ಕೂ ತುಂಬಾ ಇದು ಪ್ರಯೋಜನವನ್ನು ಕೊಡುತ್ತೆ ಸ್ನೇಹಿತರೆ. ಯಾವ ಟೈಮಲ್ಲಿ ಬೇಕಿದ್ರೂ ಕುಡೀರಿ, ಅದ್ಭುತ ಪ್ರಯೋಜನವನ್ನು ಪಡ್ಕೊಳ್ತೀರಾ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.